ಬೆಳಗ್ಗೆ ಒಂಬತ್ತು ಗಂಟೆ ರೈತರು ತಮ್ಮ ಎಮ್ಮೆಗಳನ್ನೆಲ್ಲ ಹಿಡ್ಕೊಂಡು ಮೇಯ್ಸಕ್ಕೆ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಇವೆಲ್ಲ ನಾಟಿ ತಳಿ ತಾನೆ ಮಾಮೂಲಿ? ಸರ್, ಈಗ ಎಮ್ಮೆಗಳು ಎಷ್ಟು ವರ್ಷ ಬದುಕ್ತವೆ?
ಊಟ ತಿಂಡಿ ಏನಾರು ಇದಾಯ್ತು ಅಂದರೆ ಬಿಟ್ಬಿಟ್ಟು ಬಂದ್ಬಿಡ್ತೀವಿ, ಇಲ್ಲ ಅಂದರೆ ಒಂದಿಗೆ ತಗೊಂಡೋಗ್ತೀವಿ, ಒಟ್ಟಿಗೆ ತಗೊಂಡೋಗ್ತೀವಿ.
ಹಾಂ, ಒಟ್ಟಿಗೆ ತಗೊಂಡು ಇದ್ದಿದ್ರಿ ಆಗತ್ತೆ.
ಹುಲ್ಲು ಗಿಲ್ಲು ಕೊಡಿಸಿ.
ಹ್ಮ್, ಬೇಸಿಗೆ ಇರೋದ್ರಿಂದ ಮಳೆ ಆದ್ರೆ ಏನು ಕೇಳಲ್ಲ ನೀವು.
ಹ್ಞೂ ಹ್ಞೂ ಬೇಸಿಗೆ ಇರೋದ್ರಿಂದ ಮಳೆ ಆದ್ರೆ ಬೇಡಿಕಪ್ಪ, ಮಳೆ ಆದ್ರೆ ಬೇಡಿ ನಮ್ಗೆ. ನಾವು ಜೋಳ ಗಿಳ ಬಿತ್ತಕೊಂಬಿಟ್ಟು ಒಂದು ಕ್ವಿಂಟಲ್ ಜೋಳ ತಂದು ಮಡಿಕೊಂಡಿದ್ದು, ಮಳೆ ಗಿಳ ಏನೂ ಇಲ್ಲ.
ನೋಡಿ, ಇಲ್ಲಿಂದ ಸುಮಾರು ಇಪ್ಪತ್ತು ಇಪ್ಪತ್ತೈದು ದನಗಳೈತೆ. ಎಲ್ಲ ಈ ತರ ಬಿಸಿಲು ಹೊಡಿತಿರೋದಕ್ಕೂ ಅದಕ್ಕೂ ಈಗ ಬೆಳಗ್ಗೆ ಆಯ್ತು, ಅವರು ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿ ಹೊರಗಡೆ ಕಟ್ಟಿದ್ದಾರೆ. ನಮಸ್ಕಾರ ದೊಡ್ಡವ್ರಿಗೆ, ನಾನು ನಿಮ್ಮ Arun Chittu ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ವಿಚಾರದ ಜೊತೆ. ಅಂದಾಗೆ ನಾನಿವತ್ತು ಪೀಮರಳ್ಳಿಯಲ್ಲಿದ್ದೀನಿ. ಇದು ಮೈಸೂರು ಜಿಲ್ಲೆ ಮತ್ತು ನಂಜನಗೂಡು ತಾಲೂಕು ಸೇರಿರುವಂಥ ಊರು. ಇಲ್ಲಿ ಏನಪ್ಪ ವಿಶೇಷ ಅಂದರೆ, ನಾನು ತುಂಬ ದಿನಗಳಾಗಿತ್ತು ಈ ಥರ ಹೆಚ್ಚಾಗಿ ದನಗಳು ಸಾಕ್ತಾರೆ ಗೊತ್ತಾ, ಅಂದರೆ ಒಂದು ದೊಡ್ಡಿ ಥರ ಸಾಕ್ತಾರೆ. ಸುಮಾರು ಹತ್ತತ್ತು ಹಸುಗಳು, ಇಪ್ಪತ್ತು ಹಸುಗಳು ಈ ಥರ ದನಗಳನ್ನ ಇಲ್ಲಿ ಸಾಕ್ತಾ ಇದ್ದಾರೆ. ಅದನ್ನು ನಾನು ಇಲ್ಲಿ ನೋಡಿದೆ ಪೀಮರಳ್ಳಿಲಿ. ತುಂಬ ಜನ ರೈತರು ಆ ಥರ ಸಾಕಿದ್ದಾರೆ. ಅದರಲ್ಲೂ ಎಮ್ಮೆಗಳನ್ನ ಈ ಊರಲ್ಲಿ ಜಾಸ್ತಿ ಸಾಕಿದ್ದಾರೆ. ಸುಮಾರು ಒಬ್ಬೊಬ್ರ ಹತ್ರ ಏನಿಲ್ಲ ಅಂದರೂ ಕಮ್ಮಿ ಅಂದರೆ ಐದು ಎಮ್ಮೆ, ಹತ್ತು ಎಮ್ಮೆ ಈ ಥರ ಎಮ್ಮೆಗಳನ್ನ ಇಟ್ಟಿದ್ದಾರೆ. ಅದ್ರ ಬಗ್ಗೆ, ಎಮ್ಮೆಗಳ ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿ ತಿಳಿಸೋಣ ಅಂತ ತುಂಬ ಇಂಟ್ರೆಸ್ಟ್ ಆಯಿತು. ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಪೀಮರಳ್ಳಿಲಿ ಒಬ್ಬರು ರೈತರು ಸಿಕ್ಕಿದ್ದಾರೆ. ಅವರು ಮುಂದಗಡೆ ಅಲ್ಲಿ ತಮ್ಮ ದನಗಳನ್ನ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಬನ್ನಿ ಮಾತಾಡಿಸ್ತೀನಿ ಅವ್ರನ್ನ. ಹಾಗೆ ನಮ್ಮ ವಿಡಿಯೋನ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲು ವಿಡಿಯೋ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. ಬೆಳಗ್ಗೆ ಒಂಬತ್ತು ಗಂಟೆ ರೈತರು ತಮ್ಮ ಎಮ್ಮೆಗಳನ್ನೆಲ್ಲ ಹಿಡ್ಕೊಂಡು ಮೇಯ್ಸಕ್ಕೆ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ಯಾವುದೇ ರೀತಿ ಮೂಗ್ದಾರ ಹಾಕಿರಲ್ಲ ನೋಡಿ, ಯಾಕಂದರೆ ಇವೊಂಥರ ಮಂದ ಅಂತ ಹೇಳ್ತಾರೆ, ಎಮ್ಮೆ ಮಂದ, ಎಮ್ಮೆ ಥರ ನೀನು ಅಂತೆಲ್ಲ ಹೇಳ್ತಾರೆ. ಅದಕ್ಕೋಸ್ಕರ ಈಗ ಎಮ್ಮೆಗಳಿಗೆ ಮೂಗ್ದಾರ ಏನು ಹಾಕಿಲ್ಲ, ಆರಾಮಾಗಿ ಫ್ರೀಯಾಗಿ ಹೋಗ್ತಾ ಇರ್ತವೆ. ಇದ್ರ ಬಗ್ಗೆ ಒಂದಷ್ಟು ಮಾಹಿತಿನ ನಮ್ಮ ರೈತರು ಕೊಡ್ತಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಾನಲ್ಲಿ ಮಾತಾಡ್ಸೋಕ್ಕೆ ಅವರು ನಿಲ್ತಾನೆ ಇಲ್ಲ, ಯಾಕೆಂದರೆ ಎಮ್ಮೆಗಳು ಮುಂದ್ಗಡೆ ಹಸುಗಳು ಹೋಗ್ತಾ ಇದ್ದಾವೆ, ಅದ್ರ ಜೊತೆ ಅವು ಕೂಡ ಹೋಗ್ತಾ ಇದ್ದಾವೆ. ಸುಮಾರು ಒಂದು ನಾಲ್ಕೈದು ಕಿಲೋಮೀಟ್ರಷ್ಟು ಮೇಯಕ್ಕೆ ಅಂತ ಹೊರ್ಟೋಗ್ತವೆ ಎಮ್ಮೆಗಳು. ಈಗ ನಾನೇನು ಮಾಡಬೇಕು ಅಂದರೆ, ನನ್ನ ಬೈಕ್ನ ಅಲ್ಲಲ್ಲಲ್ಲಿ ಪಾರ್ಕ್ ಮಾಡಿಬಿಟ್ಟು ಅವರನ್ನು ಮಾತಾಡಿಸ್ಕೊಂಡು ಹೋಗ್ಬೇಕು. ಆ ಕೆಲಸ ಮಾಡ್ತಾ ಇದ್ದೀನಿ, ಬನ್ನಿ ಹೋಗೋಣ ಈಗ.
ಹಾ ಹೌದು, ಇವೆಲ್ಲ ನಾಟಿ ತಳಿ ತಾನೆ ಮಾಮೂಲಿ? ಹಾ, ಈ ಮುರ್ರಾ ಅಂತ ಮಾಡ್ತಾರಲ್ಲ, ಅದು ತರಕಲ್ವಾ ಈ ಕಡೆಗ? ಮುರ್ರಾ ಎಮ್ಮ.
ಈ ಕಡೆ ಬಂದವು ತಡೆಯಕ್ಕಾಗಲ್ವಲ್ಲ,
ಹಾ
ಅವೇನಿದ್ರು ಉಸುಂಬ ಕಟಕ ಮೇಯಿಸ್ತಾ ಇರ್ಬೇಕು ಅವು, ಅವಕ್ಕ ಜೊಂಡಾಗಬೇಕು.
ಹಾ ನಮ್ಮ ಜೊತೆ ಈಗ ನಮ್ಮ ರೈತರಿದ್ದಾರೆ, ಅವ್ರ ಹತ್ರನೇ ಈಗ ರಾಸುಗಳಿರೋದು.
ಹಾಂ
ನಾವು ಈ ಕಡೆ ನಮ್ಮ ಭಾಗದಲ್ಲಿ ಏನಪ್ಪಾ ಅಂದ್ರೆ ಈ ಎಮ್ಮೆಗಳು ಹಸುಗಳನ್ನೆಲ್ಲ ರಾಸುಗಳು ಅಂತ ಹೇಳ್ತೀವಿ.
ಹಾಂ ಹೌದು ಹೌದು.
ಪ್ರತಿಯೊಂದು ಮನೇಲೂ ಒಂದು ಅಥವಾ ಎರಡು ಇರಲೇಬೇಕು ನಮ್ಮ ಹಳ್ಳಿಗಳ ಪ್ರದೇಶಗಳಲ್ಲಿ.
ಹಾಂ
ಆ, ಆದ್ರೆ ಇವ್ರ ಹತ್ರ ಎಷ್ಟಿದಾವೆ ರಾಸುಗಳು? ಅದರಲ್ಲೂ ಇವರು ಇತ್ತೀಚಿನ ದಿನಗಳಲ್ಲಿ ಎಮ್ಮೆಗಳು ಆ ಕಾಣ್ ಬರ್ತಾ ಇಲ್ಲ ನಮ್ಮ ಈ ಕಡೆ ಭಾಗದಲ್ಲಿ.
ಹಾಂ
ಅದಕ್ಕೆ ಈಗ ಇವ್ರ ಹತ್ರ ಎಮ್ಮೆಗಳಿದ್ದು, ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಊರಿಗೆ ಬಂದಿದ್ದೆ, ಪಿ ಮರಳಿ ಅಂತ. ಇಲ್ಲಿ ಎಮ್ಮೆಗಳನ್ನ ಇವರು ತಮ್ಮ ಕೆರೆಯಲ್ಲಿ ಬಿಟ್ಟಿದ್ರು ಫಸ್ಟು. ಅದು ನೋಡಿದ್ರಿ, ಒಂದು ವಿಡಿಯೋ ಹಾಕ್ತೀನಿ ಇವಾಗ. ಆ, ಅದನ್ನ ನೋಡ್ಬಿಟ್ಟು ನನಗೂ ತುಂಬಾ ಕುತೂಹಲ ಬಂತು, ಅದಕ್ಕೋಸ್ಕರ ಇವ್ರನ್ನ ಮಾತಾಡ್ಸೋಣ ಅಂದ್ಬಿಟ್ಟು ನಿಲ್ಲಿಸ್ದೆ ಬೈಕ್ನ. ಬನ್ನಿ ಈಗ ರೈತರು ಪರಿಚಯ ಮಾಡ್ಕೊಡ್ತೀನಿ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ಮಠದಪ್ಪ ಅಂತಾನೆ,
ಊರು ಸರ್ ನಿಮ್ಮದು?
ಭೀಮರಡಿ.
ಭೀಮರಳ್ಳಿ. ಈಗ ನೀವು ಎಮ್ಮೆಗಳನ್ನೆಲ್ಲ ಬಿಟ್ಟಿದ್ರಿ, ಒಟ್ಟು ಎಷ್ಟಿದಾವೆ ಸರ್ ನಿಮ್ಮ ಹತ್ರ?
ನಮ್ಮ ತಾವ ಒಟ್ಟು ಹತ್ತು ಸವೇನಿ.
ಹತ್ತು ರಾಸಿದಾವೆ. ಈಗ ಮನೆ ಹುಟ್ಟು ಅಂತ ಹೇಳ್ತಾರೆ, ಮನೆ ಹುಟ್ಟಲ್ಲೇ ಇದು ಮಾಡಿದ್ದು ಹೆಚ್ಚಿದ್ದ ಇಲ್ಲ ತಂದಿದ್ದ?
ಇಲ್ಲ, ಮನೆ ಹುಟ್ಟು ಎಲ್ಲವೇ.
ಹಾ, ಎಲ್ಲ ಮನೆ ಹುಟ್ಟೆ.
ಒಂದು ನಾಲ್ಕು ಮಾತ್ರ ತಂದಿದ್ದು ಅಷ್ಟೇ, ಇನ್ನು ಬಾಕಿವೆಲ್ಲ ಮನೆ ಹುಟ್ಟೆ.
ಹ್ಮ್ ಹಾ ಸರ್, ಈಗ ಎಮ್ಮೆಗಳು ಎಷ್ಟು ವರ್ಷ ಬದುಕ್ತವೆ?
ಅವು ಅಂದರೆ ಒಂದು ಇಪ್ಪತ್ತು ವರ್ಷ ವ್ಯಾಲಿ ಇರ್ತವೆ ಅವಕ್ಕೆ.
ಇಪ್ಪತ್ತು ವರ್ಷ. ಆ ಈಗ ಎಮ್ಮೆಗಳದು ಈಗ ಗರ್ಭಾವಸ್ಥೆ ಅವೆಲ್ಲ ಸೇಮ್ ಹಸುಗಳು ಯಾವ ತರ ಯಾವ ತರ ಬರ್ತವೆ ಅದೇ ತರ ಎಲ್ಲ ಒಂದೇ ತರ ಬರ್ತವೆ.
ಹಾಂ, ಎಲ್ಲ ಒಂದೇ ಥರನೇ.
ಈಗ ಈಗ ಮೇಯ್ಸಕ್ಕೆ ನೀವು ಬೆಳಗ್ಗೆ ಬಿಟ್ಕೊ ಹೋಯ್ತಿದ್ರಿ.
ಬೆಳಗ್ಗೆ ಬಿಟ್ಕೋದ್ರೆ ಇನ್ನು ಸಾಯಂಕಾಲನೇ ಬರೋದು ಅವು ನೀವು ಮೇಯ್ಕೊಂಡು.
ಹ್ಮ್ ಹಾ, ಈಗ ಫಸ್ಟು ಕೆರೆಗೆ ಬಿಟ್ಬಿಟ್ಟಿದ್ರಿ.
ಕೆರೆಗೆ ನೀರು ಕುಡೀಲಿ ಅಂತ ಬಿಡ್ತೀವಿ, ನೀರು ಕುಡ್ಕೊಂಡು ಅವೇ ನೀರು ಹಾಯ್ಕೊಂಡು ವಾಪಸ್ ತಿರಿಯಾಕೆ ಬಂದ್ಬಿಡ್ತವೆ.
ಹಾ, ಎಲ್ಲ ಈಜು ಹೊಡ್ಕೊಂಡು ಹಾ ತಿರ್ಯಾಕ್ ಬಂದ್ಬಿಡ್ತವೆ. ಈಗ ಒಟ್ಟು ಹತ್ತು ರಾಸುಗಳಿದಾವೆ, ಹತ್ತಕ್ಕೂ ನೀವು ಮೂಗ್ದರ ಏನ್ ಹಾಕಿರ್ಲಿಲ್ಲ.
ಇಲ್ಲಾನೇ ಹಾಕೋದಿಲ್ಲ ನಾವು ಜಾಸ್ತಿ, ಅವ್ರು ರೂಢಿ ಮಾಡಿಲ್ಲ ಅದನ್ನೀಗ.
ಹ್ಮ್ ಹ್ಮ್
ಬೇರೆಯವರು ರೂಢಿ ಮಾಡ್ತಾರೆ, ನಾವು ರೂಢಿ ಮಾಡೋಲ್ಲ. ನಾವು ಯಾಕಂದರೆ ಅವು ಯಾವು ಕೆಡುಕು ಮಾಡಲ್ವಲ್ಲ, ಅದರಿಂದ ಹಾಗೆ ಕಟ್ಟಾಕತ್ತೀವಿ.
ಹ್ಮ್ ಅಂದ್ರೆ ಇದು ತಿಮೇದು ಆಯೋದು ಆತರ ಏನಿಲ್ಲ.
ಹಾಂ, ಇಲ್ಲ ಇಲ್ಲ, ತಿಮೇದು ಗಿಮೇದು ಏನೂ ಇಲ್ಲ,
ಹ್ಮ್ ಈಗ ಎಮ್ಮೆಗಳು ಮಂದ ಮಂದ ಅಂತಾರಲ್ಲ.
ಒದೆದು ಗಿದೇದು ತಿಮೇದು ಯಾವುದೂ ಇಲ್ಲ.
ಹಾ
ಹಾಲು ಗೀಲು ಕೂಡ ಕರೆ ಹೊತ್ತಿಗೆ ಏನೂ ಕೆಡುಕು ಮಾಡಲ್ಲ ಅವು.
ಹ್ಮ್ ಹ್ಮ್ ಸರ್, ಈಗ ಕೊಟ್ಟಿಗೆಯಲ್ಲಿ ಕಟ್ತಿರಲ್ಲ ಎತ್ ನಿಮ್ಮ ಎಮ್ಮೆಗಳನ್ನ ಹಗ್ಗ ಹಾಕಿ ಕಟ್ತೀರಾ ಇಲ್ಲ ಹಂಗೆ ಬಿಟ್ಬಿಡೋದ ದೊಡ್ಡಿಲಿ?
ಇಲ್ಲ ಇಲ್ಲ, ಹಗ್ಗ ಹಗ್ಗ ಹಾಕಿ ಕಟ್ತೀವಿ.
ಹಗ್ಗ ಹಾಕಿ ಕಟ್ತಿದಾರೆ.
ಹಾಂ, ಹಗ್ಗ ಹಾಕಿ ಕಟ್ತೀವಿ. ಯಾಕಂದರೆ ನೈಟ್ ಟೈಮ್ ಹತ್ತೈತಾಗೆ ದನ ಕರ ತಿಂದು ಬಿಡ್ತವೆ ಮಾಡ್ತವೆ, ಕರುಗಳು ಪರುಗಳು ಎಲ್ಲ ಇರ್ತಾವಲ್ಲ, ತುಳಿದು ಬಿಡ್ತಾವೆ ಮಾಡ್ಬಿಡ್ತವೆ ಅಂದ್ಬಿಟ್ಟು ಹಗ್ಗ ಹಾಕಿ ಕಟ್ಟಿರ್ತೀವಿ.
ಹ್ಮ್ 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 ಈಗ ನಿಮ್ದು ಬರೀ ಎಮ್ಮೆಗಳ ಇಲ್ಲ ಹಸುಗಳು ಇದಾವ?
ಹಸುಗಳಿವೆ.
ಹಸುಗಳು ಇದಾವೆ.
ಹಾಂ, ಅವು ಒಂದು ಹತ್ತು ರಾಸದ ಮೇಲವೆ, ಹತ್ತು ಹನ್ನೆರಡು ರಾಸ ಹನ್ನೆರಡು ರಾಸವೆ, ಒಟ್ಟು ಇಪ್ಪತ್ತೆರಡು ರಾಸವೆ.
ಎಷ್ಟಿದಾವೆ ಒಟ್ಟು? ಹತ್ತು ರಾಸು ಮೇಲಿದಾವೆ. ಒಟ್ಟು ನಿಮ್ದು ಇಪ್ಪತ್ತರ ಮೇಲಿದಾವೆ, ಇಪ್ಪತ್ತೆರಡು ರಾಸು.
ಹ್ಞೂ, ಹೊಸ ಎಮ್ಮೆಯಿಂದ.
ಹಾ, ಈಗ ಸರ್, ಈಗ ಎರಡು ಹಸು ಮೂರು ಹಸು ಮೇಯ್ಸೋದೇ ಭಾರಿ ಹಿಂಸೆ ಅಂತಾರೆ. ಈಗ ನೀವು ಹೆಂಗೆ ಅಷ್ಟೆಲ್ಲ ಮೇಂಟೈನ್ ಮಾಡ್ತಾ ಇದೀರಲ್ಲ?
ಹೌದೌದು. ಎಲ್ಲ ಅಂದರೆ ನಮ್ಮದು ಕಾಡು ಅಗಲ ಅದಲ್ಲ ನೋಡಿ, ಎಲ್ಲ ಅಗಲ ಅದ ಕಾ ತಗೋ ಬಿಟ್ಬಿಡ್ತೀವಿ.
ಹಾ ಹ್ಮ್
ಮೇವಿದ್ದಾಗ ಮೇಕ ಬರ್ತಾವ.
ಹ್ಮ್.
ಈಗ ಅಂದರೆ ಒಂದು ಸ್ವಲ್ಪ ಸಮಯ ಅಲ್ವಾ, ನಾವು ಮನೇಲೇ ಕಟ್ಕೊಂಡು ಮೇಯ್ಸ್ಕೊತೀವಿ.
ಹ್ಮ್.
ಒಂದೊಂದು ಗಳಿಗೆ ಬಿಟ್ಟು ಮೇಯ್ಸ್ಕೊಂಬಂದು ಹುಲ್ಲ ಹುಲ್ಲು ಸೊಪ್ಪು ತಂದು ಹುಲ್ಲು ಕಡ್ಡಿ ಜೋಳದ ಕಡ್ಡಿ ಇದು ಎಲ್ಲ ಅಂತಂದು ಲಾಟ ಕಂದಿರ್ತೀವಲ್ಲ, ಇಟ್ಕೊಂಡು ಮೇಯ್ಸ್ಕೊತೀವಿ ಬೇಸ್ಗೆ ಟೈಮ್ಗೆ.
ಹ್ಮ್. ಹ್ಮ್. ಹ್ಮ್.
ಮಳೆಗಾಲಕ್ಕೆ ಕಾಡು ಮೇಲೆ ಬಿಡ್ತೀವಿ,
ಕಾಡ್ ಮೇಲೆ ಬಿಟ್ಬಿಡ್ತಿದ್ರಿ, ಮೈಕ ಬರ್ತವೆ.
ಮೇಯ್ಕೊಬರ್ತವೆ.
ಟೈಮಿಂಗ್ಸ್ ಏನಿರುತ್ತೆ ನಿಮ್ದು ಬೆಳಗ್ಗೆ?
ಟೈಮಿಂಗ್ಸು ಅಂದರೆ ಈಗ ಹತ್ತು ಗಂಟೆ ಇಲ್ವಾ, ಈಗ ಹತ್ತು ಗಂಟೆ ಬಿಟ್ಕೊಂಬೋದ್ರೆ ಬ ಸಾಯಂಕಾಲ ಐದು ಗಂಟೆಗೆ ಬರ್ತವೆ.
ಹಾ. ಹಾ, ಮಧ್ಯೆ ನಿಮ್ ನಿಮ್ಗೆ ಊಟ ತಿಂಡಿ?
ಊಟ ತಿಂಡಿ ಏನಾದ್ರು ಇದಾಯಿತು ಅಂದರೆ ಬಿಟ್ಬಿಟ್ಟು ಬಂದ್ಬಿಡ್ತೀವಿ, ಇಲ್ಲ ಅಂದರೆ ಒಂದಿಗೆ ತಗೊಂಡೋಗ್ತೀವಿ, ಒಟ್ಟಿಗೆ ತಗೊಂಡೋಗ್ತೀವಿ.
ಹಾ. ಒಟ್ಟಿಗೆ ತಗೊಂಡು ಹೋಯ್ತಿದ್ರಿ. ಈ
ಯಾಕಂದರೆ ಜೋಳ ಪಳ ಬಿತ್ತಿದ್ರೆ ಸೊಕ್ಕು ಪಕ್ಕು ಆಯ್ತದೆ, ಜೋಳದ ಮೇಲೆ ಬಿಟ್ರೆ ಅಂದ್ಬಿಟ್ಟು
ಹಾ. ಹ್ಮ್.
ಊಟ ತಗೊಂಡೋಗ್ತೀವಿ, ನೋಡ್ಕೋಬೇಕಲ್ಲ ಅಂತ.
ಅವನು ನೋಡ್ಕೋಬೇಕು ಅಲ್ಲಿ. ಹಾ.
ಇಲ್ಲ ಬರೀ ಬೇಸಿಗೆ ಆದರೆ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಡೋದು ಮನೆಗೆ.
ಹ್ಮ್. ಹ್ಮ್.
ಅಂದರೆ ಅವರು ರೈ ಡಿಗ್ರಿ ಬಂದಾಗೆ ಡಿಗ್ರಿ ಬಂದರೆ ಮೂವತ್ತೆಂಟು ಇಪ್ ಈ ಥರ ಹಾಕ್ತಾರೆ, ನಲ್ವತ್ತೂ ಹಾಕ್ತಾರೆ.
ಹ್ಮ್. ಹ್ಮ್. ಹ್ಮ್.
ಈಗ ಒಂದು ಮಿನಿಮಮ್ಮು ಮೂವತ್ತೈದು ರೂಪಾಯಿ ಹಾಕ್ತಾವ್ರೆ.
ಮೂವತ್ತೈದು ರೂಪಾಯಿ ಒಂದು ಲೀಟ್ರಿಗೆ.
ಹ್ಞೂ ಅವರು ಇದು ಮಾಡೋದು ನಲ್ವತ್ತೈದು ರೂಪಾಯಿ ತಗೋತಾರೆ, ನಲ್ವತ್ತೈದು ಅವರು.
ನಲ್ವತ್ತೈದು ರೂಪಾಯಿ ಅವ್ರು ತಗೋತಾರೆ. ಹಾಂ ಸರ್, ಒಂದು ಎಮ್ಮೆ ಹಬ್ಬ ಹೆಚ್ಚು ಅಂದ್ರೆ ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ?
ನೋಡಿ, ಇಲಾಚಿ ಎಮ್ಮೆ ಆದರೆ ನಾವು ಮೇಯಿಸ್ದಾಗೆ ಮೂರರಿಂದ ನಾಲ್ಕು ಲೀಟ್ರ್ ಗಂಟು ಕೊಡ್ತವೆ.
ಹಾಂ. ನಾಲ್ಕು ಲೀಟ್ರ್ ತನಕ ಕೊಡುತ್ತೆ.
ಹ್ಞೂ
ಯಾಕಂದ್ರೆ ಈಗ ಎಚ್ ಎಫ್ಗಳು ಬಂದ್ಬಿಡ್ತು ಹಸುಗಳಲ್ಲಿ.
ಅವು ಎಚ್ ಎಫ್ ಅಂತಂದರೆ ಅವಕ್ಕೆ ಅದೇ ತಿಂಡಿ ಕೊಡಬೇಕು, ಮಾಡಬೇಕು, ಮರಗಬೇಕು.
ಹಾಂ. ಹಾಂ. ಹ್ಮ್.
ನಮ್ಮ ಇಲ್ಲಿ ಹಳ್ಳಿಲಿ ಅಂದರೆ ಏನು ಕೊಟ್ಟವ, ಏನು ಕೊಡಲ್ವಲ್ಲ.
ಹಾಂ.
ಕಾಡು ಮೇವು, ಕಟ ನೀರು, ಮೇಯ್ಕೊ ಬತ್ತ ಅಷ್ಟು ಇಡ್ತೀವಿ.
ಹಾಂ. ಹಾಂ.
ಯಾವುದೋ ಒಣ ಕಡ್ಡಿ ಗಿಣ್ ಕಡ್ಡಿ ಯಾವ್ದಾರು ಸಿಕ್ಕಿದ್ರೆ ಅಷ್ಟೇ.
ಹ್ಮ್.
ಅದಕ್ಕೆ ಜಾಸ್ತಿ ಕರ್ಕೊಳ್ಳವು.
ಹ್ಮ್.
ಏನಪ್ಪ ಅಂದರೆ ಇಲಾಚಿ ದನಗಳು ಮಾತ್ರ ಒಂದು ಮೂರು ಲೀಟ್ರ್ ನಾಲ್ಕು ಲೀಟ್ರ್ ಕೊಡ್ತವೆ ತಿಂಡಿ ಕೊಟ್ಟೋದ್ಗೆ. ಈ ನಮ್ಮ ನಾಡು ಎಮ್ಮೆಗಳು ಎರಡು ಲೀಟ್ರು ಎರಡೂವರೆ ಲೀಟ್ರು ಅಷ್ಟೇ.
ಹಾಂ. ಈಗ ಹಸು ಮೇಯ್ಸಕ್ಕೂ ಎಮ್ಮೆ ಮೇಯ್ಸಕ್ಕೂ ಏನು ವ್ಯತ್ಯಾಸ ಸರ್? ಆರಾಮಾಗಿರುತ್ತಾ ಹಸುಗಳಿಗಿಂತ? ಯಾಕಂದ್ರೆ ಹಸು
ಎಲ್ಲ ಈಗ ಹಸು ಹಸುಗಳಿಗೆ ತಗೋಗ್ಬಿಡ್ತೀವಿ.
ಹ್ಮ್.
ಆಗಿದ್ರೂ ಒಂದು ಆಳು ನಿಂತ್ಕೊಂಡು ಮೇಯಿಸಲೇಬೇಕು ಹೋಗಿ ಅಲ್ಲಿ.
ಹ್ಮ್. ಈಗ ಈಗ ಹಸುಗಳಿಗೆ ಸ್ವಲ್ಪ ರೋಗ ರುಜಿನ ಅವೆಲ್ಲ ಜಾಸ್ತಿ ಇರ್ತವೆ.
ಅದು ನಾವು ನೋಡ್ಕೋಬೇಕು.
ಹಾ. ಈಗ ಎಮ್ಮೆಗಳಿಗೆ ಯಾವ ಯಾವ ಥರ ಸರ್?
ಅದು ಏನಾರು ಏನಾರು ಕಾಲು ಜ್ವರ ಬಾಯಿ ಜ್ವರ ಇದು ಬಂತು ಅಂದರೆ ಡಾಕ್ಟ್ರ್ ಬರೋಳಿ ಇಂಜೆಕ್ಷನ್ ಹಾಕ್ಸಿ ಅದನ್ನ ಮೈ ಈಗ ಇದು ಮಾಡ್ಕೋಬೇಕು ಅಷ್ಟೇ, ಕಡಿಮೆ ಮಾಡ್ಕೊ.
ಹ್ಮ್. ಎಮ್ಮೆಗಳಿಗೂ ಆ ಥರ ಬರ್ತಾವ?
ಹಾಂ, ಎಮ್ಗಳಿಗೂ ಬರ್ತವೆ.
ಹ್ಮ್.
ಎಮ್ಗಳಿಗೆ ಬಂತು ಅಂದರೆ ಈ ಥರ ಬಿಸಿಲೊಳತ್ತಲ್ಲ ಧೂಳು ಪಾಳು ತುಳಿಸ್ಬೇಕು, ಮಾಡಬೇಕು.
ಹ್ಮ್.
ಆ ಧೂಳು ಗೀಳು ತುಂಬಬೇಕು ಕಾಲುಗಳಿಗೆ, ಆಗ ಅದ್ರ ಪಡ್ಗ ಅದು ಹೇಳಕತ್ತದ.
ಹ್ಮ್. ಸರ್, ಈಗ ಯಾಕಂದ್ರೆ ನಾವು ಎಮ್ಮೆ ಅದ್ರ ಬಗ್ಗೆ ಎಲ್ಲ ಒಂದ್ ಸ್ವಲ್ಪ ನಮ್ಮ ಹತ್ರನೂ ಸಾಕಿದ್ವಿ ಅವಾಗ. ಈ ಎಮ್ಮೆ ಹಾಲ್ಗೂ ಹಾಲು ಹಸುನ ಹಾಲ್ಗೂ ತುಂಬಾ ವ್ಯತ್ಯಾಸ ಬರುತ್ತೆ. ಯಾಕಂದ್ರೆ
ಯಾಕಂದರೆ ಹಸುನ ಹಾಲು ಒಂದು ಸ್ವಲ್ಪ ತೇಳ, ಎಮ್ಮೆ ಹಾಲು ಗಟ್ಟಿ ಅಲ್ವಾ, ಅದರಿಂದ
ಹಾ. ಹಾ. ಈಗ ಎಮ್ಮೆ ಹಾಲು ಗಟ್ಟಿ ಇರೋದ್ರಿಂದನೇ ಸ್ವಲ್ಪ ಅದನ್ನ ಕುಡ್ದವ್ರು.
ಆ ತುಪ್ಪ ತುಪ್ಪ ಅಂಶ ಒಂದು ಸ್ವಲ್ಪ ಜಾಸ್ತಿ ಬರ್ತದೆ.
ಹಾ. ಎಮ್ಮೆಲಿ.
ಇದು ಹಸುನದು ತುಪ್ಪ ಅಂಶ ಕಡಿಮೆ, ಅದರಿಂದ ಎಮ್ಮೆ ಹಾಲು ಗಟ್ಟಿ ಅಂತ ಇದು ಮಾಡೋದು.
ಹ್ಮ್. ಹಾ. ಆಮೇಲೆ ಎಮ್ಮೆ ತರ ಮಂದ, ಎಮ್ಮೆ ತರ ಮಂದ ಅಂತ ಇದ್ ಮಾಡ್ತಾರೆ, ಅದ್ ನಿಜವಾದ.
ಹಾಂ, ಈ ಮೊದ್ಲಂತಿರು ಸಹ ಎಮ್ಮೆ ಥರ ಮಂದ ಅಂತ, ಈಗ ಏನು ಅದು ಇಲ್ಲ.
ಹಾ. ಹ್ಮ್.
ಆಗಿನವರು ಎಲ್ಲವೇ ಬೆಣ್ಣೆ ತುಪ್ಪ ಅದು ಇದು ಅನ್ಕೊ ಊಟ ತಿಂಡಿ ಮಾಡ್ತಿರು ಮರುಗ್ತಿರು.
ಹ್ಮ್. ಹ್ಮ್.
ಈಗ ಯಾರ ಸಹ ಎಲ್ಲವೇ ಡೈರಿಗೆ ಹಾಕ್ಬಿಡ್ತೀವಿ, ಅಲ್ಲಿಗೆ ಹಾಕ್ಬಿಡ್ತೀವಿ, ಇಲ್ಲಿಗೆ ಹಾಕ್ಬಿಡ್ತೀವಿ ಅಂತ ಇದು ಮಾಡ್ಬಿಡ್ತಾರೆ.
ಹೌದು.
ಈಗೇನು ಇದಿಲ್ಲ.
ಈಗ ಮೊಸರು ಕೂಡ ಎಮ್ಮೆದು ಗಟ್ಟಿ ಬರುತ್ತೆ ಹಸು ಹೋಲ್ಸಿದ್ರೆ, ಅದೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಹಾಂ, ಗಟ್ಟಿ ಬ ಹಾಂ ಗಟ್ಟಿ ಬರುತ್ತೆ. ಹಾಂ, ಚೆನ್ನಾಗಿರುತ್ತೆ.
ಹ್ಮ್. ಈಗ ಒಟ್ಟಾರೆ ಹೇಗಿದೆ ಸರ್? ಇನ್ನು ಗೊಬ್ಬರದ ವಿಚಾರ ಬಂದ್ರು ಅಂದ್ರೆ ಎಷ್ಟು ಗೊಬ್ಬರ ಬೀಳುತ್ತೆ ಸರ್ ನಿಮ್ಗೆ ಇಪ್ಪತ್ತೆರಡು ಹಸುವಿಂದ?
ಸ ಅದು ಗೊಬ್ಬರ ಅಂದರೆ ಈ ಬ್ಯಾಸ್ಗೆ ಟೈಮ್ಗೆ ಕಡಿಮೆ, ಮಳೆಗಾಲಕ್ಕೆ ಜಾಸ್ತಿ ಇದು ಮಾಡ್ತವೆ, ಉಪಯೋಗಿಸ್ತಾವಲ್ಲ, ಹಸ್ರು ಗಿಸ್ರು ಮೇಯ್ತವೆ, ಹೊಟ್ಟೆ ತುಂಬ ಇದು ಮಾಡ್ತವೆ, ಅವು ಜಾಸ್ತಿ ಇದು ಮಾಡ್ತವೆ.
ಹಾ. ಹಾ. ಹ್ಮ್. ಹ್ಮ್.
ಈಗ ಒಂದು ಸ್ವಲ್ಪ ಕಡಿಮೆ.
ಈಗ ಕಡಿಮೆ
ಹ್ಞೂ ಏನೋ ತಿಂಗಳಿಗೆ ಒಂದು ಎರಡು ಟ್ಯಾಟ್ರು ಮೂರು ಟ್ಯಾಟ್ರು ಗೊಬ್ಬರ ಆಯ್ತು.
ಗೊಬ್ಬರ ಇದಿರುತ್ತೆ. ಈಗ ಲೋಡ್ಗೆ ಎಷ್ಟು ಸರ್ ಗೊಬ್ಬರ?
ಲೋಡ್ಗೆ ಮೂರು ಮೂರುವರೆ ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ ಹೊಂಟಿದೆ.
ಹ್ಮ್, ಅದು ಒಂದಷ್ಟು ಆದಾಯ ಬರುತ್ತೆ. ಇನ್ನು ತಿಂಡಿ ಏನ್ ಕೊಡ್ತೀರಾ ನಿಮ್ಮ ಎಮ್ಮೆಗಳಿಗೆ?
ತಿಂಡಿ ಅಂದರೆ ಬೂಸ, ಮಾಮೂಲಿ ಎಲ್ಲ ಬೂಸ, ಮಾಮೂಲಿ ಪಿಡ್ಸು, ಇದ್ರ ಹತ್ತಿ ಕಾಳು ಇವು ಎಲ್ಲನೂ ಕೊಡ್ತೀವಿ.
ಬೂಸ. ಹ್ಮ್. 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 ನಾನಿವಾಗ ಪೀಮರಳ್ಳಿ ಊರು ಎಂಟ್ರೆನ್ಸಲ್ಲಿದ್ದೀನಿ. ಒಳಗಡೆ ಬರ್ತಿದ್ದಂಗೆ ನನಗೆ ಒಂದು ಕೊಟ್ಟಿಗೆ ಸಿಕ್ತು. ಇಲ್ಲೂ ಕೂಡ ಎಮ್ಮೆಗಳನ್ನ ಸಾಕಿದ್ದಾರೆ. ಇಲ್ಲೂ ಸುಮಾರು ಒಂದು ಎಂಟರಿಂದ ಹತ್ತು ಎಮ್ಮೆಗಳಿದ್ದಾವೆ. ಒಳಗಡೆ ಕೂಡ ಕಟ್ಟಿದ್ದಾರೆ. ಬನ್ನಿ ಈ ಒಳಗಡೆ ಹೋಗಿ ಈ ರೈತರ ಹತ್ರ ಮಾತಾಡ್ಸೋಣ, ಇವ್ರು ಏನು ಹೇಳ್ತಾರೆ, ಹೇಗಿದೆ ಎಲ್ಲ ಕೇಳೋಣ. ಎಷ್ಟಿದಾವ ನಿಮ್ದ ಒಟ್ಟು ಎಷ್ಟಿದಾವಣ್ಣ?
ಇವೆಲ್ಲ ನಮ್ಮವಿ. ಒಟ್ಟು ಆರು ಅಮ್ಮ, ಆರು ಹಸ್ಗಳವೇನು ನಮ್ಮವಿ.
ಹಾಂ ಹಾಂ
ಅಲ್ಲಿ ಅಲ್ಲಿ ಒಂದು
ಓ ಸರಿ ಸರಿ. ಕಾಡ್ ಮೇಲೆ ಬಿಡಲ್ವಾ? ಕಾಡ್ ಮೇಲೆ ಬಿಡಲ್ವಾ ಅಂದೆ.
ಬಿಡ್ತೀನಿ ಈಗ.
ಹಾಂ
ಕಿತ್ಕೊಂಬರಕ್ಕೆ ಹೋಗಿದ್ನಲ್ಲ,
ಹಾಂ
ಕಿತ್ಕೊಂಬಂದು ಕುತ್ಕೊಂಡು ನೋಡು, ನಮ್ಮ ಕಷ್ಟ ಇರ್ತಾವೆಲ್ಲ.
<laughs> ಏನ್ ಮಾಡಿರಿ, ಮಾಡ್ಲೇಬೇಕಲ್ಲ ಮಾಡ್ಲೇಬೇಕಲ್ಲ ಇನ್ನು.
ಹಾಂ ಅವರಪ್ಪ ಏನೋ ನಾವು ಮಾಡೋದು ಜನ ಒಂಥರ ಕಟ್ಕೊಂಡ್ರೆ ಮಡಿಕೊಂಡು ಒಂಥರ ಎಷ್ಟು ಕಷ್ಟ ಅದ ನೋಡಿ.
ಹ್ಮ್ ಹಾಂ.
ಅಯ್ಯೋ ಕಷ್ಟ ಐತೆ ಕಾಡಿ.
ಇಲ್ಲಿ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದನಗಳನ್ನ ಕಟ್ಟಿದ್ದಾರೆ, ಎಮ್ಮೆಗಳು ಮತ್ತೆ ಹಸುಗಳನ್ನ. ಇಲ್ಲಿ ತನಕ ವಿಡಿಯೋ ನೋಡಿದ್ರೆ ವಿಡಿಯೋ ಎಲ್ಲ ತುಂಬಾ ಚೆನ್ನಾಗಿತ್ತು ಅನ್ಕೋತೀರಾ. ಆದ್ರೆ ಇಲ್ಲಿ ದನಗಳು ಮೇಯಿಸುವಂತ ರೈತರ ಕಷ್ಟ ಹೇಳಕ್ಕಾಗಲ್ಲ. ಆ ಈ ಸರಿ ಅಂತೂ ಮಳೆನೂ ಕೂಡ ಸರಿಯಾಗಿ ಆಗ್ಲಿಲ್ಲ. ಅದರಿಂದ ಜಮೀನುಗಳು ಮತ್ತೆ ರೈತರು ಹೊರಗಡೆ ಬಿಟ್ಟು ದನಗಳು ಮೇಯಿಸ್ತಾರೆ. ಅಂದ್ರೆ ಆ, ಜಮೀನುಗಳಲ್ಲಿ ಜಮೀನುಗಳಲ್ಲಿ ಮತ್ತೆ ಬಯಲುಸೀಮೆಗಳಲ್ಲಿ ಬಿಟ್ಟು ದನಗಳನ್ನೆಲ್ಲ ಮೇಯಿಸ್ತಾರೆ. ಅಲ್ಲೂ ಕೂಡ ಈ ಸರಿ ಹಸಿರು ಸರಿಯಾಗಿ ಬಂದಿಲ್ಲ. ಅದಕ್ಕೋಸ್ಕರ ತುಂಬಾ ತೊಂದರೆ ಆಗೈತೆ ರೈತರಿಗೆ. ಆ ಹಸಿರು ಹಸಿರು ಮೇವಿಲ್ಲ, ಈ ದನ ಕರು ಜಾನುವಾರುಗಳಿಗೆ ಹಸಿರು ಮೇವಿಲ್ಲ. ಅದಕ್ಕೋಸ್ಕರ ನಮ್ಮ ರೈತರು ಏನ್ ಕೇಳ್ತಾ ಇದ್ದಾರೆ ಅಂದ್ರೆ, ನಮ್ಮ ಜಿಲ್ಲಾ ಜಿಲ್ಲಾಡಳಿತದವರು ಆ ರೈತರುಗಳಿಗೆ ದನ ಕರುಗಳಿಗೆ ಒಂದಷ್ಟು ಮೇವು ಮೇವಿನ ವ್ಯವಸ್ಥೆನ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತಾರೆ. ಈಗ ನಮ್ಮ ರೈತರು ಕೇಳ್ತೀನಿ ನೋಡಿ. ಅಣ್ಣ, ಏನಣ್ಣ ಈಗ ದನ ಕರುಗಳಿಗೆ ಮೇವಿಲ್ಲ ಅಂತ ಹೇಳ್ತಾ ಇದ್ದೀರಾ, ಈಗ ಸರ್ಕಾರದಿಂದ ಏನಾಗ್ಬೇಕು ನಿಮ್ಗೆ?
ಹ್ಞೂ ಅದೇ ಒಂದಷ್ಟು ಹುಲ್ಲುಗಿಲ್ಲು ಕೊಡ್ಸೆ ಫಸ್ಟ್, ಏನೇ ಏನೂ ಇಲ್ಲ.
ಹ್ಮ್ ಹುಲ್ಲು ಕಾಸು ಹುಲ್ಲು ಗಿಲ್ಲು ಕೊಡ್ತಾರೆ ಆಗತ್ತೆ.
ಹ್ಞೂ ಹ್ಞೂ ಹುಲ್ಲುಗಿಲ್ಲು ಕೊಡಿಸಿ.
ಹ್ಮ್ ಬೇಸಿಗೆ ಇರೋದ್ರಿಂದ ಮಳೆ ಆದ್ರೆ ಏನ್ ಕೇಳಲ್ಲ ನೀವು?
ಹ್ಞೂ ಹ್ಞೂ ಬೇಸಿಗೆ ಇರೋದ್ರಿಂದ ಮಳೆ ಆದ್ರೆ ಬೇಡಿಕಪ್ಪ, ಮಳೆ ಆದ್ರೆ ಬೇಡಿ ನಮ್ಗೆ.
ಹ್ಮ್
ನಾವು ಜೋಳ ಗಿಳ ಬಿತ್ತಕೊಂಬಿಟ್ಟು ಒಂದು ಕ್ವಿಂಟಲ್ ಜೋಳ ತಂದು ಮಡಿಕೊಂಡಿವು, ಮಳೆ ಗಿಳ ಏನೂ ಇಲ್ಲ.
ಹಾ ಹ್ಮ್
ಅದಕ್ಕೆ ಹುಲ್ಲು ಗಿಲ್ಲು ಕೊಡೋದಾದ್ರೆ ಕೊಡಿಸಿ ಅಷ್ಟೇ.
ಹ್ಮ್ ಸರಿ ಸರ್, ಆಯ್ತು.
ನೋಡಿ, ಇದು ನಮ್ಮ ರೈತರ ಕಷ್ಟ, ಮೇವಿಲ್ಲ.
ಹಾಂ, ದನಗಳು ನೋಡ್ರೆ ನಮ್ಗೆ ಗೊತ್ತಾಗಪ್ಪ, ನಾವು ನೋಡು ಎಷ್ಟು ಕಷ್ಟಪಡ್ತೀವಿ ಗೊತ್ತಾ?
ಸರ್ಕಾರದವರು, ಜಿಲ್ಲಾಡಳಿತದವರು. ಹ್ಮ್ ಹೌದು ಹೌದು ಹೌದು.
ಅದೇ ಏನ ಅಂತಾರಲ್ಲ ಆಗ. ಹ್ಮ್
ಯಾಕಂದ್ರೆ ಒಂದ್ ಹಸು ಎರಡ್ ಹಸು ಸಾಕದೇ ಬೇರೆ, ಹದಿನೈದು ಇಪ್ಪತ್ತು ಹಸು ಸಾಕದೇ ಬೇರೆ.
ಹ್ಮ್ ಈಗ ಬಿಟ್ಕೊಳಬೇಕು.
ಈಗ ಹ್ಮ್ ಹಾ
ಈಗ ಈಗ ಉಲ್ಕಿದ್ಕೊಂಬಂದಿಂದಷ್ಟ ಈಗ ದನಗ ಬಿಡ್ಬೇಕು ನನಗೆ. ತಿಂಡಿ ತಿನ್ಕೊಂಡು ತಿಂಡಿ ತಿಂದ್ರೆ ಇನ್ನೂ
ಹೌದು. <laughs> ನಾವು ತಿಂಡಿ ತಿನ್ನಿಲ್ಲ ಅಂದ್ರೂ ರೈತರು ದನಗಳಿಗೆ ಕರೆಕ್ಟ್ ಟೈಮ್ಗೆ ಅವನ್ನ ನೋಡ್ಕೋಬೇಕು.
ತೋರ್ಸ ಎಲ್ಲ ವಾಕೋ ಗಿಡ ಮಾಡ್ಕ.
ಹಾ, ನೋಡಿ ಬಿಡಿ, ಹಿಡಿತೀನಿ.
ಹ್ಮ್ ಇಡ್ಕ ಎಲ್ಲ ವಾಕ್.
ಹಾ, ನೋಡಿ ಇಲ್ಲಿಂದ ಸುಮಾರು ಇಪ್ಪತ್ ಇಪ್ಪತ್ತೈದು ದನಗಳೈತೆ. ಎಲ್ಲ ಈ ತರ ಬಿಸಿಲು ಹೊಡಿತಿರೋದಕ್ಕೂ ಅದಕ್ಕೂ ಈಗ ಬೆಳಗ್ಗೆ ಆಯ್ತು, ಅವರು ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿ ಹೊರಗಡೆ ಕಟ್ಟಿದ್ದಾರೆ. ಹಾ, ಹೊರಗಡೆ ಕಟ್ಟಿ ಜೊತೆಗೆ ಅಲ್ಲಿ ಒಂದಷ್ಟು ನೆರಳೈತೆ, ನೆರಳಲ್ಲಿ ಕಟ್ಟವ್ರೆ. ಏ ಫುಲ್ ಸಿಕ್ಕಾಪಟ್ಟೆ ಅವೆ ನಿಮ್ ತಗೊಂಬಿಡಿ, ಸಿಕ್ಕಾಪಟ್ಟೆ ಅವೆ. ಹದ್ ಹದಿನೈದು ಇಪ್ಪ ಇಪ್ಪತ್ತು ದನಗಳು ಕಟ್ಟಿದಾರೆ, ನೀವೇ ಗ್ರೇಟು. ಹ್ಮ್
ಅವು ಮಕ್ಕಳಿಗೆ ಇಬ್ಬರಿಂದ ಅವು ಅಮ್ಮ ಅವ ಅವು ಆಮೇಲೆ ಅಲ್ಲಿ ಮತ್ತೆ ನೀ ಬಂದಿಲ್ಲ ಪರವತ್ತು ಅಲ್ಲಿ ಕಟ್ಟಕವಲ್ಲ ಅವು ದನಗಳೆಲ್ಲ ಫುಲ್ ಮಸ್ತಾಗವ ನಮ್ಮ ದನಗಳು.
ಹಾ ಹಾ ಸರಿ ಸರಿ. ಹಾ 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 ಆದ್ರೂ ಇಷ್ಟಿಷ್ಟು ಸಾಕ್ತಿದಾರಲ್ಲ ಅಂದ್ರೆ ಕಾಡದನ ಇದ್ದಾರೆ ಆದ್ಮೇಲೆ ನೀವು ಸಾಕ್ತಿದಾರಿ.
ಕಾಡದಕ್ಕಪ್ಪ, ಕಾಡು ಮಳ ಒಂದು ಊದ್ಬಿಟ್ಟಿದ್ರೆ ಅದ್ರ ಕಥನೆ ಬೇರೆ ಮಾಡ್ಬೋದಾಗಿತ್ತು.
ಹಾ
ಯಾಕುಟದ ಮಳ ಇಲ್ಲ ಇದೆ ಆನ್ ಮಾಡವಪ್ಪ, ಮಳ ಇಲ್ಲ, ಎತ್ತಾಗೂ ಮಳ ಇಲ್ಲ ಅಲ್ವಾ?
ಹ್ಮ್ ಎತ್ತಾಗೂ ಮಳೆ ಇಲ್ಲ ನಮ್ಗೆ ಅಲ್ಲಿ ಸಂತಮಳಿಗ ನಿನ್ನ ನಿನ್ನೆ ಮೊನ್ನೆ ಹೋಯ್ತು, ಎರಡು ಸೊರೆ ಆಯ್ತು.
ಹ್ಮ್
ಬೆಳಗ್ಗೆ ರಾತ್ರಿನಾಗ ಒಂದ್ಸತಿ ಹೋಯ್ತು ಮೊನ್ನೆ, ಪುನಃ ನಿನ್ನೆ ಮಧ್ಯಾಹ್ನನೂ ಹೋಯ್ತು.
ಹ್ಮ್ ಹ್ಮ್ ಏನು ಇಲ್ಲ ಈ ಥರ ಒಂದು ವಾಸನೆ ಏನು ಇಲ್ಲ. ಆಮೇಲೆ ಮೂರ್ನಾಲ್ಕು ಹಸ್ಗಳು ಇಲ್ಲ ಹೋಗವ, ಏನು ಮಾಡೋಕ್ಕಾಗಲ್ಲ.
ಹಾ ಓ ಅದು ಹಿಂಸೆ ಏನು ಇನ್ನು ಈಲಾದ ಅವಕ್ಕೆ ಚೆನ್ನಾಗಿ ಮೇವು ಗೀವು ಕೊಡಬೇಕು.
ಹ್ಮ್ ಹ್ಮ್ ಈಗ ತಕೊಂಡು ಮೂವತ್ತೈದು ಸಾವಿರ ಕೊಟ್ಬಿಟ್ರಲ್ಲ ಕಾಲು ಕೆರತ ಅದೊಂದು ಎಲ್ಲ ತಕಂದ್ರೆ ಒಂದು ವರ್ಷ ಅಷ್ಟೇ.
ಹಾ ಹಾ
ನಾವು ಸತ್ ಕಳ್ದು ಬಿಡ್ತೀವಿ ಒಟ್ನಲ್ಲಿ, ಆಗಲ್ಲಕ್ಕಪ್ಪ ಇಷ್ಟ.
ಅಲ್ಲ, ಆದ್ರೂ ಇಷ್ಟಿಷ್ಟು ಮೇಂಟೈನ್ ಮಾಡ್ತಿದಾರಲ್ಲ ನಮ್ಮ.
ಆ ಕಿಚ್ಚು ತಟ್ಟಬಾರ್ದು ದನಗಳ ಬೇಕಾರೆ ನಮ್ಗೆ ನೋಡೋ ಬೇಕಾರೆ ದನ ನಂಗೆ ಅಯ್ಯೋ ಅಂದ್ರೆ ಮಾತ್ರ ನಂಗೆ ಆಗೋದೇ ಇಲ್ಲ.
ಹ್ಮ್ ನಿಜ.
ಸುತ್ರಮ್ಮು ಏನು ಮಾಡೋಕ್ಕಾಗಲ್ಲ.
ಹ್ಮ್
ಹ್ಮ್
ಕಷ್ಟ ಅದಣ್ಣ, ಆದ್ರೂ ಇಷ್ಟು ಮೇಂಟೈನ್.
ಅದೇ ಮೊದಲು ಮಾಮೂಲಿ ಅದೇ ಗೋಸೆಲ್ಲ ಅಂತ ಮಾಡಿದ್ರಲ್ಲ, ಗೋಸೆಲ್ ಕೊಡ್ ದನ ಕಟ್ಬಿಟ್ಟು ಒಣ್ಣೆ ದನಗಳೆಲ್ಲ ಯಾಕುಟ್ಟೋರು ಬೇಕಾರ ಈ ದನ ಮೋಸ ಬೇಡ, ದನವ ಇಷ್ಟು ಕೂಲ್ ಕೊಡ್ತೀವಿ ಅಂತ ಅಂದ್ಬಿಡು, ತಕೊಂಬಂದ ಇಡ್ಬಿಡು ಅಷ್ಟೇ, ಇನ್ಯಾನು ಬೇಡ.
ಹಾ ಹಾ ಅದೇ ಎಲ್ಲವ ರೋಗ ಬಂದ್ಬಿಡ್ತಾವ ಅಷ್ಟೇ ಅಲ್ಲಿ. ಹ್ಮ್ ಹಾ ಹೌದು ಹೌದು.
ಹ್ಞೂ ನಮ್ಗೆ ಏನು ಬೇಡ, ಬದಕಂತ ಒಂದು ಎಡಕಂತ ಇಟ್ಕೊಂಡು ನಾವೇನು ಇದು ಮಾಡ್ಬೇಕಾಗಿಲ್ಲ.
ಹಾ
ಮೋಸ ಬೇಡ, ಏನು ಬೇಡ, ಇಷ್ಟು ಲೆಕ್ಕ ಬಿಡು ಕೊಟ್ಬಿಡು.
ಹ್ಮ್ ಅಷ್ಟೇ.
ಇಬ್ಬರವ ಒಟ್ಟಿನಲ್ಲಿ ಇಡಿ, ನಮ್ಮ ತಾಯಿ ನನ್ನ ಇಬ್ಬರವ ಇಡ್ಬಿಡು ಫುಲ್ಲ ಕೊಡ್ತೀನಿ.
ಹಾ ಹ್ಮ್
ಇದು
ಹಾಲು ಎಷ್ಟು ಹಾಕಿರಣ್ಣ ತಿನ್ಕ ಒತ್ಕ?
ಹಾಲು ಅಪ್ಪ ಈಗ ಒನ್ ಟೈಮ್ಗೆ ಇಂಜೋಲ್ನಾಗ ಎಂಟು, ಸಣ್ಣನಾಗ ಎಂಟು ಹಾಕ್ತೀನಿ.
ಹಾ
ಇಲ್ಲ ಇನ್ನು ಒನ್ ಟೈಮೇ ಕರೆಯೋದು ತಿನ್ನುವಾಗ ಹೋಗವ ಇದು.
ಹಾ ಹಾ
ಅದಕ್ಕೆ ಈಲಾಗವ ಈಗ ಇನ್ನೊಂದು ವಾರ ಇನ್ನೊಂದು ಇಪ್ಪತ್ತು ದಿನ ಇಪ್ಪತ್ತು ದಿನ ತಿಂಗ್ಳ್ಗಂಟು ಕರ ಹಾಕತ್ತಾವ ಇಡುವ.
ಸರಿ ಸರಿ.
ಒಂದು ಕರ್ಸು ಒಂದು ಹೊಸ ಇಡುವ.
ಎಲ್ಲ ನಾಟಿ ಎಮ್ಗಳು
ನಾಟಿ ಮಕಪ್ಪ ಇವು, ಇದು ಇದೇ ಚಿಕ್ಕಪ್ಪ ಇವು, ಇಲಾಚೆ ಇವು, ಇವು ನೋಡಿ ನಾಟಿ ಇವು ಮೂರುವ.
ಇಲಾಚೆವು. ಹಾಂ ಹಾಂ ಹಾಂ
ಇದು ಕ್ವಾಣ, ಇವೇ ಇವೇ ಆರೇ ಆರಿ ತೆನೆ ಮಾಡಿರೋದು ಇದು.
ಹಾಂ ಸರಿ ಸರಿ.
ಎಲ್ಲ ತೆನೆಗೆ ಹೋಗವ ಪಾಪ. ಅದೇ ಆತಕ್ಕೆ ಕಿಚ್ಚು ತಟ್ಬ ಮಲ್ರಾಯನ್ಗೆ ಕರ್ಬೇಕು.
ಕತ್ತ.
ಈಗ ಬಿಟ್ಕೊಳಬೇಕು ತನಕ ಕಟ್ಕೊಳವ ಬರ್ತೀನಿ, ಬಂದು ಬಿಟ್ಕೊಯ್ತೀನಿ.
ಹಾಂ
ಇಷ್ಟೇ ಕಟ್ಟಕನೇನು ಮಾಡಿಯಪ್ಪ, ಕಟ್ಟಕನೇನು ಮಾಡೋಕ್ಕಾಗಲ್ಲ.
ಸರಿ ಸರಿ. ಹೌದು.
ನೀನು ನನ್ನ ಹತ್ರ ರೈತನದಕ್ಕೆ ಅದನ್ನು ಕೇಳ್ತಿದ್ದೆ, ಬೇರೆಯವನಾಗಿದ್ರೆ ಇದು ಮಾಡೋಣ.
ಹಾಂ.